ಮೀಟಿಂಗ್ ಮುಗಿದ ನಂತರ.
ಶಿಟ್, ಆ್ಯಕ್ಚುಲಿ ಟೈಮ್ ಆತು. ಪೂಜಾನ್ ಕಾಲೇಜ್ ಬಿಡು ಟೈಮ್ ಆತು, ಹೋಗ್ಬೇಕಿನ್ನ. ಸಹನಾ.
ಸರ್.
ಹಾಂ, ಹೇಳಿ ಪೂಜಾ.
ಸರ್, ಏನಿಲ್ಲ, ಇದಿಷ್ಟು ಫೈಲ್ಗೆ ನಿಮ್ಮ ಸಿಗ್ನೇಚರ್ ಆಗಬೇಕಿತ್ತು. ಪೆಂಡಿಂಗ್ ಇದಾವೆಲ್ಲ ಡೀಲರ್ಶಿಪ್ಪದ್ದು ಫೈಲ್ಸ್. ನೀವು ಸಿಗ್ನೇಚರ್ ಮಾಡಿದರೆ ನಾನು ಮೂವ್ ಮಾಡಿಬಿಡ್ತೇನೆ ಅದಕ್ಕೆ.
ಓಹೋ ಹೋ, ಇವು ನಮ್ಮ ತಂಗಿ ಎಂಗೇಜ್ಮೆಂಟಿಂದ ಪೆಂಡಿಂಗ್ ಅದಾವಲ್ಲ, ಕ್ಲಿಯರ್ ಮಾಡಿಕೊಟ್ಟು ಹೋಗ್ತೇನೆ. ಆ್ಯಕ್ಚುಲಿ ಒಂದು ಅರ್ಜೆಂಟ್ ಕೆಲಸ ಇತ್ತು, ಫೋನ್ ಕಲೆಕ್ಟ್ ಮಾಡ್ಕೋಬೇಕಂತ ಹೇಳಿದ್ನಲ್ಲ, ನಮ್ಮ ರಿಲೇಟಿವ್ ಕಡೆ ಎಕ್ಸ್ಚೇಂಜ್ ಆಗಿತ್ತು ಅಂತ ಹೇಳಿ, ಅದಕ್ಕೆ ಅದನ್ನು ಕಲೆಕ್ಟ್ ಮಾಡ್ಕೋಬೇಕಿತ್ತು, ಹೊಂಟಿದ್ದೆ ನಾನು. ಇವಿಷ್ಟು ಫೈಲ್ಗೆ ಸಿಗ್ನೇಚರ್ ಹಾಕಿ ಹೋಗ್ಬಿಡ್ತೇನೆ ಅಂತ. ಹ್ಞೂ.
ಸರಿ ಸರ್, ಅಷ್ಟು ಮಾಡಿ.
ಓಹೋ, ಅಣ್ಣನ PA file ಒಯ್ದ ಸೈನ್ ಮಾಡ್ಸಕ್ಕೆ. ಇದು ಫೈಲ್ ಅದ್ರೊಳಗಿಟ್ರೆ ಇದು ಸೈನ್ ಆಗಿ ಬರ್ತೈತಿ, ಅಷ್ಟು ಮಾಡ್ತೀನಿ.
ಸರಿ ಸರ್, ನೀವು ಫೋನ್ ಕಲೆಕ್ಟ್ ಮಾಡ್ಕೊಂಡು ಬನ್ನಿ, ಎಕ್ಸ್ಟ್ರಾ ಡಾಟಾಸ್ ನಿಮಗೆ ಶೇರ್ ಮಾಡ್ತೀನಿ. ನೀವು ಈಗ ಹೋದ್ರೆ ಆಫೀಸಿಗೆ ವಾಪಸ್ ಬರೋಂಗಿಲ್ಲೇನು ರೀ ಸರ್?
ನೋಡೋಣ ಸಹನಾ, ನೋಡೋಣ. ಬೇಗ ಬಂದರೆ ಬರ್ತೀನಿ, ಇಲ್ಲ ಅಂತಂದರೆ ನಾಳೆ ಬೆಳಗ್ಗೆ ಬಂದ್ಬಿಡ್ತೀನಿ ಬೇಗ.
ಸರಿ ಸರ್, ಇವಷ್ಟು ಸಿಗ್ನೇಚರ್ ಮಾಡಿಟ್ಟು ಹೋಗ್ಬಿಡಿ, ನಾನು ಮುಂದೆ ಮೂವ್ ಮಾಡ್ತೇನೆ. ಯಾಕಂತಂದ್ರೆ ಭಾಳ ಕೆಲಸ ಪೆಂಡಿಂಗ್ ಇದಾವೆ sir. So dealership last date ಕೇಳೋದಿಲ್ಲಲ್ವ, month end ಬೇರೆ.
ಹಾಂ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಇದನ್ನು ಸಿಗ್ನೇಚರ್ ಮಾಡಿಟ್ಟು ಹೋಗ್ತೀನಿ.
Okay sir, thank you. File sign ಮಾಡಿದ ನಂತರ.
ಶಿಟ್, 2:30 ಆಗ್ಬಿಡ್ತಾ. ಫೋನ್ ಸಹ ಮಾಡಲಿಲ್ಲ ಪೂಜಾಗ. ನೋಡೋಣ, ಹೋಗ್ತಾ ದಾರಿಲೇ ಫೋನ್ ಮಾಡ್ಕೋ ಅಂತ ಹೋಗೋಣ, ಏನು ಮಾಡ್ತಾಳೆ. ಅಣ್ಣ. ಓ ರಮೇಶ್, ಯಾಕೆ ಆಫೀಸಿಗೆ ಲೇಟಾಗಿ ಬಂದು? ಬೆಳಗ್ಗೆನೇ ಬಂದಿದ್ದಿಲ್ಲಲ್ಲ ನೀನು, ಯಾಕೆ ಲೇಟಾಗಿ ಬಂದು? ಅದು ಅಣ್ಣ, ಒಂಚೂರು ಈಕಿ ಪಲ್ಲವಿ ಶಾಪಿಂಗ್ ಹೋಗ್ಬೇಕಿತ್ತಂತೆ, ಕರ್ಕೊಂಡು ಹೋಗಿದ್ದೆ, ಅದಕ್ಕೆ ಲೇಟ್ ಆಯ್ತು. ಅಲ್ಲ ರಮೇಶ್, ಓಕೆ ಹೋಗು, ನಿನ್ನ ಫ್ಯಾಮಿಲಿ ಟೈಮ್ ಕೊಡು, ನಾನು ನಿಂಗೇನು ಬೇಡ ಅನ್ನತ್ತಿಲ್ಲ. ಆದರೆ ಆಫೀಸ್ ಟೈಮ್ನ ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಲ್ಲ ನೀ. ಅದ್ರೊಳಗೆ ಈಗ ಪೆಂಡಿಂಗ್ ಕೆಲಸ ಭಾಳ ಐತಿ ನೋಡಿದಿಲ್ಲ, ಶಶಿದು ಎಂಗೇಜ್ಮೆಂಟ್ ಕೆಲ್ಸಕ್ಕೆ ನನಗಂತೂ ಆಫೀಸಿಗೆ ಬರೋಕ್ಕಾಗಿಲ್ಲ. ನೀವು ಹಿಂಗೆ ಮಾಡಿದ್ರೆ ಆಫೀಸ್ ಗತಿ ಏನಾಗ್ಬೇಕು? ನಿಮ್ಮನ್ನು ನಂಬಿ ಬಿಟ್ಟಿರ್ತೇನೆ ನಾ. ನೀವು ಲೀವ್ ತೊಗೊಂಡು, ಕ್ಯಾಶುವಲ್ ಲೀವ್ ತೊಗೊಂಡು ಹೋಗ್ರಿ, ಪರವಾಗಿಲ್ಲ. ಆಫೀಸ್ ಟೈಮ್ನಾಗ ಪರ್ಸ್ನಲ್ ಕೆಲಸ ಮಾಡ್ಕೊಂಡ್ರೆ ಇಲ್ಲಿ ಪ್ರಾಬ್ಲಮ್ ಆಗೋಲ್ಲ ರಮೇಶ್. ಅಯ್ಯೋ ಅಣ್ಣ, ಇದೊಂದು ಸಲ ಸಾರಿ. ಆ್ಯಕ್ಚುಲಿ ನಿಂಗೆ ಹೇಳ್ಬೇಕಂತ ಮಾಡಿದ್ದೆ, ಮಿಸ್ ಆಯ್ತು. ನಾನು ಎದಕ್ಕೆ ಬಂದಿದ್ದೆ ಅಂದ್ರೆ, ಏನು ವರ್ಕ್ ಇತ್ತು? ಇದೊಂದು ಫೈಲನ್ನ, ಡೀಲರ್ ಫೈಲು ಸಿಗ್ನೇಚರ್ ಆಗಬೇಕಿತ್ತು. ಓ ಹೌದಾ, ಡೀಲರ್ ಫೈಲೆಲ್ಲ ಸಿಗ್ನೇಚರ್ ಮಾಡತ್ತಿದ್ದೆ ನನಗೆ, ಜಸ್ಟ್ ಮಾಡಿದ್ದೆ. ಇದನ್ನೇ ಇಟ್ಟು ಹೋಗು, ಮಾಡ್ತೀನಿ.
ಈಗ ಮಾಡಿಬಿಡೋಣ. ಅಂದ್ರೆ ಇದು ಇವಿ ಫೈಲ್ ಜೊತೆ ಎಷ್ಟು ನಾವು ಮೂವ್ ಮಾಡಿಬಿಡ್ತೇನೆ ನಮ್ಮ ಮುಂದೆ. ಎಷ್ಟೊತ್ತಪ್ಪ ಒಂದು ಫೈಲ್ ಸಿಗ್ನೇಚರ್ ಮಾಡಕ್ಕೆ ನಂಗೆ? ನಿನಗೆ ಅದು ಇವನು ಹೇಳಿದ್ನಲ್ಲ, ಶಾಂತೇಶ ಅವ್ರದ್ದು ಹೊಂಡಾದ್ದು, ಹೊಂಡಾ ಸಿಟಿದು, ಅದೊಂಚೂರು ಏನು ಮಾಡ್ದಪ್ಪ ನೀನು? ಅಯ್ಯೋ ಅಣ್ಣ, ಮಾತಾಡೀನಿ ಮಾತಾಡೀನಿ, ಡೀಲರ್ಶಿಪ್ ಕೊಡ್ತೀನಿ ಅಂದಾರ. ಹ್ಞೂ ಹ್ಞೂ ಇಲ್ಲ, ಇದು ಹಿಂಗಾದ್ರೆ ಕೆಲಸ ಆಗೋದಿಲ್ಲ. ನೀನೇ ಹೋಗಿ ಅಲ್ಲಿ ಬೆಟ್ಟಾಗಿ ಬಾ. ಈ ಫೈಲ್ ಇಲ್ಲೇ ಇಟ್ಟರೆ ನಾ ಸೈನ್ ಮಾಡ್ತೀನಿ. ನೀ ಹೋಗಿ ಬೆಟ್ಟಾಗಿ ನನಗೇನಿತ್ತು ಇನ್ಫಾರ್ಮ್ ಮಾಡು. ಹ್ಞೂ. ಅಯ್ಯೋ ಅಣ್ಣ, ಹಾಂ, ನಾ ಹೋಗ್ತೀನಿ. ಇದೊಂದು ಫೈಲ್ ಸಿಗ್ನೇಚರ್ ಮಾಡಿಕೊಟ್ಬಿಡು, ಇದನ್ನು ಮೂವ್ ಮಾಡೋಕ್ಕೆ ಹೇಳಿ ನಾ ಹೋಗ್ತೀನಿ. ಯಾಕೆ ರಮೇಶ್, ಈ ಕೆಲಸ ಮಾಡಕ್ಕೆ ನೀವು ಒಬ್ಬತ್ತೀನಿ ಇಲ್ಲಿ? ಸೆಕ್ರೆಟ್ರಿ ಅಂತ ಇದು ತೊಗೊಂಡಿನ ಸಹ ನಾನು. ಆಕೆ ಕೈಯಾಗ ನಾ ಮೂವ್ ಮಾಡಿಸ್ತೀನಿ. You can go now. ಹ್ಞೂ, ನಾ ಹೇಳಿದಷ್ಟು ಮಾಡೋಕ್ಕಲ್ಲಿ. ಈ ಫೈಲ್ ಇಲ್ಲೇ ಇಡು, ಸಿಗ್ನೇಚರ್ ಆಗುತ್ತಾ, ಆಮೇಲೆ ಬಾ, ತೊಗೊಂಡು ಹೋಗು. ಹಾಂ ಅಣ್ಣ, ಓಕೆ ಓಕೆ ಅಣ್ಣ, ಓಕೆ ಮಾಡಿಟ್ಟರಣ್ಣ, ಆಮೇಲೆ ಹೋಯ್ತು. ಹ್ಞೂ ಸರಿ. ಏನು ಕಾಡ್ತಾನೆ ರಮೇಶ್ ಒಂದು ಫೈಲ್ಗೆ? ಯಾವ ಫೈಲ್? ಡೀಲರ್ ಫೈಲ್ಗೆ ಒಂದು ಸಿಗ್ನೇಚರ್ ನಂಗೆ ಮಾಡೋಕ್ಕಷ್ಟನ? ಏನು ಅರ್ಥನ ಮಾಡ್ಕೊಂಗಿಲ್ಲ ಹೇಳಿದ್ದು. ನಮ್ಮ ಕಂಪ್ನಿಗೆ ಯಾವುದು ಮುಖ್ಯ, ನಾವು ಯಾವ್ದು ಮಾಡಬೇಕು, ಹಾಂ ಏನೂ ಕೇಳಕ್ಕೆ ಹೋಗ್ಬೇಡ. ಫಸ್ಟು ಇಲ್ಲ, ಪೂಜಾನ ಮೀಟ್ ಹಾಕಿ ಹೋಗ್ತೀನಲ್ಲ, ಈ ಫೈಲ್ ಅಲ್ಲೇ ತೊಗೊಂಡು ಹೋಗ್ಬಿಡ್ತೇನೆ. ಅಲ್ಲೇ ಸಿಗ್ನೇಚರ್ ಮಾಡಿದ್ರಾಯ್ತು. ಹೆಂಗಿದ್ರು ಈಗೇನು ನಡೀತೈತಿ, ನಾಳೆ ಮೂವ್ ಮಾಡಿದ್ರೆ ನಡೀತೈತಿ ಫೈಲ್. ಈ ಫೈಲ್ ಅಲ್ಲೇ ತೊಗೊಂಡು ಹೋಗಿ ಸಿಗ್ನೇಚರ್ ಮಾಡಿದ್ರಾಯ್ತು. ಚಕ್ಕು ಮಾಡಿಲ್ಲಲ್ಲ ಫೈಲ್. ಸರಿ, ಅಷ್ಟೇ ಮಾಡ್ತೀನಿ. ಇಲ್ಲಾಂದ್ರೆ ನಂಗೆ ಲೇಟ್ ಆಗಿಬಿಡ್ತೈತಿ ಈಗ ಫೈಲ್ ಸಿಗ್ನೇಚರ್ ಮಾಡ್ಕೊತ ಕುಂತ್ರೆ. ಹೋಗೇ ಬಿಡೋಣ. ನೋಡಿದೆ ಅಕ್ಕ, ನೋಡಿದೆ, ನೀನ ಮಾತಾಡಿದೆ ನಿನ್ನ ಮಗಳ ಜೊತೆ? ಹೆಂಗೆ ಮಾತಾಡಿದ್ಲು, ಹೆಂಗೆ ಅಡ್ಡ ಶಟ್ಟಿದ ಅಂತ ನಿನ್ಗೆ ಗೊತ್ತಾತ?
ಹ್ಞೂನಪ್ಪ ಗುರ್ಸಿದ್ದ, ಏನು ಮಾಡೋದಪ್ಪ, ಏನು ಹೇಳಿ ಹೇಳಪ್ಪ. ನಾನು ಹೇಳು ಅಷ್ಟು ಹೇಳಿನಿ. ಎಷ್ಟು ಕೇಳಿನ ಮತ್ತು ನಾಕಿನ ನೀ ಏನ್ರ ತೊಗೊಂಡಿನ ನೆಕ್ಲೆಸ್ ಅಂತಂದ್ರೆ ಇಲ್ಲ ಅಂತ ಹೇಳಾಕಿ. ಏ ಗುರ್ಸಿದ್ದ, ನನ್ನ ಮಗಳು ಅಂತ ಕೇಳಲ್ಲ, ಏನೋ ಒಂದಿಟ್ಟು ರೊಕ್ಕದ ಆಸೆ ಇರ್ಬೋದಕ್ಕಿಗೆ. ನಾನು ಎಲ್ಲಾರಂಗ ಮೆರಿಬೇಕು, ರೊಕ್ಕ ಖರ್ಚು ಮಾಡಬೇಕು, ಶ್ರೀಮಂತ ಆಗ್ಬೇಕು ಅಂತ ಇರ್ಬೇಕ. ಆದ್ರೆ ಕದಿಯುವಷ್ಟು ನೀಚ್ ಕೆಲಸ ಕೈ ಹಾಕಕ್ಕೆ ಅಲ್ಲಪ್ಪ ನನ್ನ ಮಗಳ.
ಅಕ್ಕ, ನೀ ಇನ್ನ ಯಾವ ಕಾಲ್ದಾಗತಿ ಯಾರಿಗೆ ಗೊತ್ತು? ನಿನ್ನ ಮಗಳು ಮೊದ್ಲಿನಂಗಿಲ್ಲೀಗ, ಭಾಳ ಬದಲಾಗ್ಬಿಟ್ಟಾಳಕ್ಕಿ. ನೀನು ಏನು ಗೊತ್ತಾಗದಂಗೆ ಇರ್ತಿ, ನಿನ್ನ ಕಡೆ ಬರುದಿಲ್ಲ, ನಿನ್ನ ಕಡೆ ಮಾತಾಡೋದಿಲ್ಲ, ನಿನಗೆ ಹಕ್ಕಿಕತ್ ಏನು ತಿಳಿದೂ ಇಲ್ಲ. ನೀನು ಒಂದು ಸಲ ಆಕಿನ ಅಬ್ಸರ್ವ್ ಮಾಡಿ ಚಂದಗೆ, ಆಕಿ ಏನೇನು ಬದಲಾವಣೆ ಆಗೈತೆ ಅಂತ ಹೇಳಿ ನಿನಗೆ ಗೊತ್ತಾಕೈತಿ. ನೀನು ಇಲ್ಲಿ ನಿಮ್ಮ ಮನ್ಯಾಗ ಕುಂತಿರ್ತಿ, ಆಕಿ ಏನಾಗೈತೆ ಅಂತ ಹೆಂಗೆ ಗೊತ್ತಾಕೈತಿ?
ಅಲ್ಲಲ್ಲ ಗುರ್ಸಿದ್ದ, ಈಗ ನೀ ಏನ ಅನ್ಸೋ ಪ್ರಕಾರ ಏನಂತಿ? ಆ ನೆಕ್ಲೆಸ್ಸು ನಮ್ಮ ಮೀನೇ ತಗೊಂಡಾಳಂತೀನ?
ಅದ್ರಾಗ ಎರಡನೇ ಮಾತ ಇಲ್ಲ. ನನಗೆ ಯಾಕೋ ಮೀನಿ ಆ ನೆಕ್ಲೆಸು ಕದ್ಕೊಂಡು ಬಂದಾಳ್ವೆ. ಅದಕ್ಕೆ ಆಕಿ ಒಂಥರಾನ ಆಡಕತ್ತಾಳ. ಆದ್ರೆ ಮನ್ಯಾಗೆಲ್ಲೂ ಇಟ್ಟಿಲ್ಲಕ್ಕಿದನ್ನ. ಇಟ್ಟಿದ್ರ ಪೊಲೀಸರು ಬರ್ತಾರನ್ನೋ ಅಂಜಿಕೆ ಬೇರೆ ಎಲ್ಲೋ ಇಟ್ಟಾಳ. ಅದಕ್ಕೆ ಹೆಂಗಾರ ಮಾಡಿ ಆಕಿ ಬಾಯಿ ಬಿಡಿಸ್ಬೇಕಾಗೈತೆ ನೋಡಿ.
ಅತ್ತಿಯರ ಅತ್ತಿಯರ, ಯಾಕ್ಲೇ ಪಾರಿ ಹಂಗೆ ಕೊಡ್ ಬರಕತ್ತಿ, ಏನಾತ? ಅತ್ತಿಯರ, ಮನಿ ಮುಳುಗಿ ಹೋತ್ರಿ ಅತ್ತಿಯರ. ನೋಡ್ರಿ ಅತ್ತಿಯರ, ಇಲ್ಲಿ ನೆಕ್ಲೆಸ್, ಬಂಗಾರದ ನೆಕ್ಲೆಸ್. ಅಯ್ಯೋ ಪಾರಿ ಎಲ್ಲಿದ್ಲೇ ಇದ? ನನಗೇನ್ರಿ ಗೊತ್ತ್ರಿ ಅತ್ತಿಯಾರ, ನಾನು ಹಿತ್ಲಾಗ ಆ ಗಿಡ ಹಚ್ಚಾಕ ಹೋಗೇನ್ರಿ ಅತ್ತಿಯಾರ. ತೆಗ್ಗ ತೆಗಿಕೊಳ್ತಾ ಏನೋ ಮಣ್ಣಿಂದ ಒಂದು ಗಡಿಗೆ ಕಣ್ಣಂಗಾತ್ರಿ. ಆ ತೆಗದ್ ನೋಡಿದ್ರ ಅದ್ರೊಳಗೆ ನೆಕ್ಲೆಸ್ ಐತ್ರಿ ಅತ್ತಿಯಾರ.
ಅಯ್ಯೋ ಅಬಾ ಬಾ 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 ಬಾ.
ಗುರ್ಸಿದ್ಯಾ, ಮುಚ್ಚಲ ಬಾಯ್, ಯಾರು ಸತ್ತಾರ ಅಂತ ಹೋಗ್ಕೊಳಕತ್ತಿ ಇಲ್ಲಿ ನಮ್ಮ ಮನಿ.
ಅಯ್ಯೋ ಅಕ್ಕ, ಇನ್ಯಾರು ಶಟಿ ಬೇಕಾ ಅಕ್ಕ? ನಾನೇ ಶಟಿತೇನೆ ಇನ್ನೊಂದೆರಡು ದಿವಸದಾಗ. ಅದಕ್ಕೆ ನನ್ಗೆ ನಾನು ಹೋಗ್ಕೊಳಕತ್ತೀನಿ ಅಕ್ಕ. ಇದು ನಮ್ಮ ಮೀನಿನ ಕೆಲಸನ ಅಕ್ಕ ಇದು. ನೋಡಲಿ, ನಿಮ್ಮ ಹಿತ್ತಲಾಗ ಗಡಿಗ್ಯಾಗ ನೆಕ್ಲೆಸ್ ಇಡ್ತಾರಂದ್ರೆ ಯಾವಾಗ ಇಡ್ತಿದ್ದಾಳು?
ಸುಮ್ಮೀರೋ ಸರಿ, ನೀ ಹೇಳ, ಬರಬ್ಬರ ಹೇಳ, ಎಲ್ಲಿ ಸಿಕ್ತಿದು ನಿಜ ಹೇಳ. ಅತ್ತಿಯಾರ, ನನಗೇನು ಹುಚ್ಚಿಡ್ದತ್ ನಾರಿ ನಿಮ್ಮ ಮುಂದೆ ಸುಳ್ಳು ಹೇಳಾಕ? ನಿಜವಾಗ್ಲೂ ನಿಮ್ಮ ಮುಂದೆ ಹೋದ್ಮೇಲೆ ನಾ ಗಿಡ ಹಚ್ಚಾಕಂತೇಳಿ ಹೋದ್ನಿ, ತೆಗ್ಗ ತೆಗಿಕೊಳ್ದ ಈ ನೆಕ್ಲೆಸ್ ಸಿಕ್ತ್ರಿ ಅತ್ತಿಯಾರ.
ನಾ ಹೇಳಿನಲ್ಲೋ, ಕಳ್ಳಿ ಇಲ್ಲೆಲ್ಲೂ ಇಲ್ಲ, ನಮ್ಮ ಮನ್ಯಾಗ ಅದಾಳ. ಆಕೆ ಕದ್ದ ನಿಮ್ಮ ಹಿತ್ತಲಾಗ ಮುಚ್ಚಿಟ್ಟಾಳಕಿ.
ಏ ಮುಚ್ಚಲ ಭಾಡಿಯ ಬಾಯಿ. ಅಲ್ಲ, ಆಕಿ ಕತ್ತ ನಮ್ಮ ಹಿತ್ತಲ ಯಾಕೆ ಮುಚ್ಚಿರ್ತಾಳ ಪಾರಿ? ಅಯ್ಯೋ, ಕಾಕಾರ ಹೇಳತ್ತಿದ್ದು ಬರೋಬ್ಬರ ಐತ್ರಿ ಅತ್ತಿಯಾರ. ಮೀನಾಕ್ಷಿ ಅಂಟಿನ ಇದನ್ನ ನೆಕ್ಲೆಸ್ ಕದ್ಕೊಂಬಂದು ನಮ್ಮ ಹಿತ್ತಲಾಗಿಟ್ಟ ಅನಿಸ್ತೈತಿ. ಅವ್ರ ಹಿತ್ತಲಾಗಿಟ್ರ ಯಾರಿಗಾರ ಅನುಮಾನ ಬರ್ತೈತಿ ಅಂತೇಳಿ ನಮ್ಮ ಹಿತ್ತಲಾಗಿಟ್ಟಾರ್ರಿ ಇದನ್ನ. ಅಲ್ಲಲ್ಲಿ ಈ ನೆಕ್ಲೆಸ್ ಮೀನಾಕ್ಷಿ ಕದ್ದ ಅಂತ ಹೆಂಗೆ ಹೇಳ್ತಿ? ಬ್ಯಾರೆ ಯಾರು ಇಟ್ಟಿರ್ಬೇಕಲ್ಲ. ಈ ನೆಕ್ಲೆಸ್ ಕರೆಕ್ಟಾಗಿ ಹೇಳಿ, ಎಲ್ಲಿ ಸಿಕ್ತು? ಅಯ್ಯೋ, ನಮ್ಮ ಅತ್ತಿಯಾರು ಕೇಳಿದ್ದನ್ನ 3 ಸಲ ಕೇಳ್ತಾರೋ ಮಾರಾಯ, ಹೇಳಿದ 2 ಸಲ ಹೇಳ್ರಿ ಅತ್ತಿಯಾರ. ನೋಡ್ರಿ ಅತ್ತಿಯಾರ, ನಾನು ಇಲ್ಲೇ ಗಿಡ ಹಚ್ಚಿನಿ, ಗಿಡ ಇದ್ದುವ ಹಚ್ಬೇಕಂತ ಹಿತ್ಲಾಗ ಹೋದ್ನೆ, ಕುಡ್ಗೊಲ್ತಿದ್ದ ಇದೊಂದು ಹಾರಿ ತಗೊಂಡ ಎಲ್ಲ ತೆಗ ತೆಗಾತಿದ್ನಿ. 2 ಗಿಡ ಹಚ್ಚಿನಿ, ಮೂರನೇ ಗಿಡ ತೆಗ ತೆಗಾತೀನಿ, ಏನೋ ಗಡಿಗೆ ಸೌಂಡ್ ಆತ್ರಿ. ತೆಗೆದು ನೋಡಿದ್ರ ಮೊದ್ಲು ಅಂಜಿಕ್ ಬಂತ್ರಿ, ಯಾರ ಮಾಟ ಮಾತ್ರ ಮಾಡಿಸಿಟ್ರ ನಮಗಂತೇಳಿ. ಆಮೇಲೆ ಧೈರ್ಯ ಮಾಡಿ ನೋಡ್ಬೋದು, ನೆಕ್ಲೆಸ್ ರೀ, ಬಂಗಾರದ್ರಿ. ನೋಡ್ರಿಲ್ಲೇ ಬಂಗಾರದ ನೋಡ್ರಿದ. ಏ ತತಾ ಇಲ್ಲೇ. ಹೌದಲ್ಲಿ ಪಾರಿ, ಬಂಗಾರದ ಇದ.
ಆ ಬೆಂಡ್ಲಿನ ಇವತ್ತು ಉಳ್ಳುಳ್ಳಾಡ್ಸ್ಬಿಡ್ತೇನೆ. ನಡಿಕೆ, ಮನೆ ಕರ್ಕೊಂಡು ಹೋಗೋ ನಡಿ ಮೊದಲು. ಇದನ್ನು ತೊಗೊಂಡೇ ತೋರ್ಸೋ ನಡಿಕೆ.
ನೋಡಪ್ಪ ಗುರ್ಸಿದ್ದ, ಇದು ಎಡವು ವಿಚಾರ ಅಲ್ಲ. ಭಾಳ ಸೂಕ್ಷ್ಮ ರೀತಿಯಿಂದ ಇರ್ಬೇಕು. ನಾ ಎಲ್ಲ ಆಕೆ ಜೊತೆ ಮಾತಾಡ್ತೀನಿ, ಸ್ವಲ್ಪ ಸುಮ್ಮನೆ ಪಾರಿ. ಈ ನೆಕ್ಲೆಸ್ನ ಚಂದಾಗಿ ಜ್ವಾಟ್ಲೆ ಒಳಗಿಡೋಕೆ. ಇದನ್ನು ಹೆಂಗೆ ಬಾಯಿ ಬಿಡಿಸ್ಬೇಕಂತ ನನಗೆ ಗೊತ್ತೈತಿ, ಹಂಗೆ ಬಾಯಿ ಬಿಡಿಸ್ತೇನೆ. ಎಷ್ಟು ತಾತ ನಾ ಇಲ್ಲಿ ವೇಟ್ ಮಾಡಕ್ಕೆ, ನನ್ನ ಕಾಲೇಜ್ ಬಿಟ್ಟು ಎಷ್ಟೋ ತಾತ. ಈ ಸಿದ್ಧಾರ್ಥ ಅವ್ರು ಇನ್ನೂ ಬರಕ್ಕೆ ತಯಾರಿಲ್ಲ. ಫೋನ್ ಮಾಡ್ಲಾ? ಫೋನ್ ಮಾಡಿದ್ರೆ ಇಲ್ಲೇ ಅದನ್ನು ಬರತೀನಿ ಅಂತಂದ್ರೆ.
ನೋಡೋಣ, ಇನ್ನೊಂದು 10 ನಿಮಿಷ ನಿಂತ ಫೋನ್ ಮಾಡಿ, ಇಲ್ಲ ನಂಗೆ ಲೇಟ್ ಆಕೈತೆ ಅಂತೇಳಿ ಹೋಗ್ಬಿಡೋಣ.
ಪೂಜಾ, ಸಾರಿ, ಭಾಳ ಹೊತ್ತಾತ ವೇಟ್ ಮಾಡಕತ್ತ.
ಅಲ್ಲ ಸಿದ್ಧಾರ್ಥ ಅವ್ರು, ಎಷ್ಟೊತ್ತು ನನ್ನ ಕಾಲೇಜ್ ಮುಗಿದು ಎಷ್ಟೊತ್ತಾತು? 2 ಗಂಟೆಗಂತ ಹೇಳಿದ್ದೆ ಅಲ್ಲ, ನೋಡ್ರಿ 3:30 ಅಂತ.
ಹೌದಾ? ಸಾರಿ, ಸ್ವಲ್ಪ ಆಫೀಸ್ನಾಗ ವರ್ಕ್ ಇತ್ತು. ಶಶಿ ಎಂಗೇಜ್ಮೆಂಟ್ ಸಂಬಂಧ ಹೋಗೋಕ್ಕಾಗಿದ್ದಿಲ್ಲಲ್ಲ ನಂಗೆ, ಅದಕ್ಕೆ.
ಹೌದಾ? ಸರಿ, ಇರಲಿ ತಗೋರಿ ತಗೋರಿ ನಿಮ್ಮ ಫೋನ್. ನನ್ನ ಫೋನ್ ಕೊಡ್ರಿ, ನಿಮ್ಮ ಫೋನ್ ತಗೋರಿ.
ಏನ?
ಏನಂದ್ರೆ ಏನು, ನಿಮ್ಮ ಫೋನ್ ತಗೋರಿ, ನನ್ನ ಫೋನ್ ಕೊಡ್ರಿ. ನಂಗೆ ಲೇಟ್ ಆಕೈತೆ, ನಾ ಹೋಗ್ಬೇಕು, ನಂಗೆ ಬಸ್ ಬೇರೆ ಮಿಸ್ ಆಕೈತ್ರಿ, ಮತ್ತು ಭಾಳ ರಶ್ ಆಕ್ಕಾವ ಈವ್ನಿಂಗ್ ಟೈಮ್ ಅಂದ್ರೆ ಬಸ್.
ಅಲ್ರಿ ಪೂಜಾ ಅವ್ರೆ, ನಾವೇನು ಹೊರಗ್ನಾರ ರಿಲೇಟಿವ್ ಅಲ್ಲ. ಇಷ್ಟು ಈಸಿಯಾಗಿ ಫೋನ್ ಇಸ್ಕೊಳಕ್ಕಷ್ಟ ಬಂದ ನಿಮ್ಮನ್ನು ಬೆಟ್ಟ ಹಾಕಂತನೂ ಬನ್ನಿ ನಾನು. ಬರ್ರಿ, ಇಲ್ಲೇ ಒಂದು ಯಾವ್ದಾರ ಕೆಫೆಗೆ ಹೋಗೋಣ.
ಏನು? ಇಲ್ಲ ಸಿದ್ಧಾರ್ಥ, ಮತ್ತೆ ಯಾವಾಗಾರ ಹೋಗೋಣ. ಹಾಂ, ಇವತ್ತು ಟೈಮ್ ಇಲ್ಲ, ಮತ್ತೆ ಹೋಗೋಣ, ಇವಾಗೇನು ಬೇಡ.
ಬರ್ರಿ, ಅಲ್ಲಿ ಕಾರ್ ಪಾರ್ಕ್ ಮಾಡಿ ಬಂದೇನಿ, ಒಂದು ಕಾಫಿ ಕುಡ್ದು ತೊಗೊಂಡು ಬರ್ರಿ. ನಂಗೂ ಥಾಲಿ ಭಾಳ ನುಸಾಕತ್ತೈತಿ. ನೀವು ಹೆಂಗೋ ಬೆಟ್ಟಾಗಿರ, ಒಂದು 5 ನಿಮಿಷ ಮಾತಾಡ್ದಂಗೆ ಆಗ್ತೈತಿ. ನಿಮ್ಮನ್ನ ಬಸ್ ಸ್ಟ್ಯಾಂಡಿಗೆ ಬಿಡ್ತೇನೆ, ಬರ್ರಿ.
ಬೇಡ ಸಿದ್ಧಾರ್ಥರೇ, ಚಲೋ ಅನ್ಸಂಗಿಲ್ಲ. ಮತ್ತೆ ಯಾವಾಗಾರ ಹೋಗೋಣ. ಈಗ ಫೋನ್ ತೊಗೊಂಡೆ ನಾ ಹೋಗ್ತೇನೆ, ನಂಗೆ ಲೇಟ್ ಆಕೈತಿ.
ಅಯ್ಯೋ ಪೂಜಾ, ನನ್ನ ಮಾತಿಗೆ ಬೆಲೆ ಇಲ್ವಾ? ಬರಂಗಿಲ್ಲ?
ಸಿದ್ಧಾರ್ಥ ಅವರೇ, ಅದು
ಅದನ್ನೂ ಇಲ್ಲ, ಇದನ್ನೂ ಇಲ್ಲ. ಬರ್ರಿ, ಅಲ್ಲೇ ಕಾರ್ ಐತೆ, ಬರ್ರಿ.
ಸರಿ ಆಯ್ತು ನಡ್ರಿ.
ಹ್ಞೂ, ಬರ್ರಿ, ಅಲ್ಲಿ ಕಾರ್ ಪಾರ್ಕ್ ಮಾಡಿ ಬಂದೇನಿ. ಇಲ್ಲಿ ನಿಮ್ಮ ಕಾಲೇಜ್ ಕಡೆ ಪಾರ್ಕಿಂಗ್ ಬೇರೆ ಇಲ್ಲ, ಅದಕ್ಕೆ ಲಘು ಬರ್ರಿ. ಮತ್ತೆ ಯಾವ್ಯಾವ ಪೊಲೀಸ್ ಬಂದ್ಗಿತ್ತಾನ.
ಏನಪ್ಪ ಇದು, ಇವ್ರ ಜೊತೆ ಕಾಫಿ ಕುಡಿಯಕ್ಕೆ ಹೋದ್ರೆ ಯಾರನ್ನ ನೋಡ್ರಿ ಏನಾರ ಅನ್ಕೊಂಡ್ರೆ, ತಪ್ಪು ತಿಳ್ಕೊಂಡ್ರೆ ಯಾಕೆ ಬೇಕಿದೆಲ್ಲ ನನಗೆ? ಛ, ಈಗೇನು ಮಾಡೋದು, ಪರಿಸ್ಥಿತಿಗೆ ಕಟ್ಟು ಬಿದ್ದು ಹೋಗಲೇಬೇಕಲ್ಲ. ಸರಿ ಆಯ್ತು, ಹೋದ್ರಾತ, ಅವಾಗ ಹೇಳಿರಾತ ಹಿಂಗೆ ಹಿಂಗಾತ ಅಂತೇಳಿ. ಏನು ಮಾಡೋದು, ಅವರೇ ನಮ್ಮ ಮನೆ ರಿಲೇಟಿವ್ಸ್ ಅಲ್ಲ, ಏನು ಗೊತ್ತಿಲ್ಲವ್ರೇನಲ್ಲ. ಹ್ಞೂ ಸರಿ.